ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಜಗದ್ಗುರು ಶ್ರೀಮದ್ ಆದಿಶಂಕರ ಭಗವತ್ಪಾದಾಚಾರ್ಯರು ಸ್ಥಾಪಿಸಿದ ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ 36ನೇ ಅಧಿಪತಿಗಳಾದ ನಮ್ಮ ಗುರುವರ್ಯರಾದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ತಮ್ಮ ವಿಜಯಯಾತ್ರೆಗಳಲ್ಲಿ ಅನೇಕ ಬಾರಿ ಈ agalpady ಕ್ಷೇತ್ರಕ್ಕೆ ಆಗಮಿಸಿ ವಿಶೇಷವಾಗಿ ಇಲ್ಲಿಯ ಎಲ್ಲ ಭಕ್ತರಿಗೂ ಸಹ ಅನುಗ್ರಹವನ್ನು ಮಾಡಿದ್ದಾರೆ. ಮತ್ತು ಇಲ್ಲಿ ನಡೆದಿರತಕ್ಕಂತಹ ಅನೇಕ ವಿಧವಾದ ಅಭಿವೃದ್ಧಿ ಕಾರ್ಯಗಳ ಸಂದರ್ಭಗಳಲ್ಲಿ ಗುರುಗಳು ಇಲ್ಲಿಗೆ ನಿಮ್ಮೆಲ್ಲರ ಭಕ್ತಿಪೂರ್ಣವಾದಂತಹ ಪ್ರಾರ್ಥನೆಯಂತೆ ಇಲ್ಲಿಗೆ ಆಗಮಿಸಿ ವಿಶೇಷವಾಗಿ ಆಶೀರ್ವಾದಗಳನ್ನು ಸಹ ಮಾಡಿದ್ದಾರೆ. ಈ ಹಿಂದೆ 2014ನೇ ವರ್ಷದಲ್ಲಿ, 10 ವರ್ಷಗಳ ಹಿಂದೆ ಈ ಆವಳಮಠ ಈ ಸುತ್ತಮುತ್ತಲಿನ ಪ್ರಾಂತ್ಯಕ್ಕೆ ಬಂದಾವಾಗ ಆವಾಗಲೂ ಸಹ ಇಲ್ಲಿಗೆ ಆಗಮಿಸಿ ಅನುಗ್ರಹ ಮಾಡಿದರು. ಹೀಗೆ ಅನೇಕ ಬಾರಿ ನಮ್ಮ ಗುರುಗಳು ಮಾಡಿದಂತಹ ವಿಜಯಯಾತ್ರೆಗಳನ್ನು ನೋಡಿದಾಗ ಅದರೊಳಗೆ ಈ ಹೆಸರು ಅನೇಕ ಬಾರಿ, ಈ ಊರಿನ ಹೆಸರು agalpady ಹೆಸರು ಅನೇಕ ಬಾರಿ ಬರುತ್ತೆ. ವಿಶೇಷವಾಗಿ ಇಲ್ಲಿ ಜಗನ್ಮಾತೆಯ ದಿವ್ಯ ಸಾನ್ನಿಧ್ಯದಲ್ಲಿ ಹಿಂದಿನಿಂದಲೂ ಸಹ ನಿತ್ಯ ಪೂಜೆ ಉತ್ಸವಾದಿಗಳನ್ನೆಲ್ಲ ಶಾಸ್ತ್ರೋಕ್ತವಾದ ರೀತಿಯಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ನಡೆಸಿಕೊಂಡು ಬರ್ತಾ ಇದ್ದೀರಿ. ಜಗನ್ಮಾತೆಯ ಒಂದು ಕೃಪೆಯಿಂದ ಇಲ್ಲಿ ಸಂಕಲ್ಪಿಸಿದಂತಹ ಅನೇಕ ವಿಧವಾದಂತಹ ಕಾರ್ಯಗಳೂ ಸಹ ಕ್ರಮೇಣ ಒಂದರ ನಂತರ ಒಂದು ನಡೀತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈ ಒಂದು ಪ್ರಾಂತ್ಯದಲ್ಲಿ ಈಗಾಗಲೇ ಅವರು ಶರ್ಮಾ ಅವರು ಮಾತಾಡ್ತಾ ಹೇಳಿದ ಹಾಗೆ ಇಲ್ಲಿ ನಮ್ಮ ಒಂದು ಸನಾತನ ಹಿಂದೂ ಧರ್ಮಕ್ಕೆ, ಈ ವೈದಿಕ ಧರ್ಮಕ್ಕೆ ಸ್ವಲ್ಪ ಸಂಕಷ್ಟವಾಗಿ ಇರುವಂತಹ ಪ್ರದೇಶ ಅಂತಲೇ ಹೇಳಬೇಕು. ಇಂತಹ ಒಂದು ಪ್ರದೇಶದಲ್ಲಿ ಇಲ್ಲಿ ಜಗನ್ಮಾತೆಯ ಈ ದಿವ್ಯ ಸಾನ್ನಿಧ್ಯದಲ್ಲಿ ಒಂದು ಅತ್ಯಂತ ದೊಡ್ಡದಾಗಿರ್ತಕ್ಕಂತಹ ಸಹಸ್ರಚಂಡಿಕಾ ಯಾಗವನ್ನು ಈಗಷ್ಟೇ ಒಂದು ತಿಂಗಳು ಇನ್ನೂ ಆಗಲಿಲ್ಲ, ಈ ಸಂದರ್ಭದಲ್ಲಿ ಇಲ್ಲಿ ಮಾಡಿಸಿದ್ದೀರಿ ಅಂತಂದರೆ ಅದು ಆ ಜಗನ್ಮಾತೆಯ ಒಂದು ಅನುಗ್ರಹಕ್ಕೂ ಮತ್ತು ನಿಮ್ಮೆಲ್ಲರ ಒಂದು ಪರಿಶ್ರಮ ಮತ್ತು ಆ ಭಗವದ್ಭಕ್ತಿಗೆ ಅದು ದ್ಯೋತಕವಾಗಿದೆ. ಮತ್ತು ಇಲ್ಲಿ ಈ ಒಂದು ವಿಶಾಲವಾದಂತಹ ಯಾಗಶಾಲೆ ನಿರ್ಮಾಣವೂ ಆಗಿದೆ. ಇದರಲ್ಲಿ ಈ ಒಂದು ಸಹಸ್ರಚಂಡಿಕಾ ಯಾಗ ಆ ಸಹಸ್ರಚಂಡಿಕಾ ಯಾಗವನ್ನು ಮಾಡಿಸುವುದು ಅಂತಂದರೆ ಅದು ತುಂಬ ದೊಡ್ಡ ಕೆಲಸ. ಅಂತಹ ಒಂದು ಕಾರ್ಯವು ಈ ಒಂದು ಜಾಗದಲ್ಲಿ ನಡೆದಿದೆ ಅಂತಂದರೆ ಅದು ಆ ಜಗನ್ಮಾತೆಯ ಒಂದು ವಿಶೇಷವಾದಂತಹ ಅನುಗ್ರಹದಿಂದಲೇ ಸಾಧ್ಯ. ಇದು ಮುಂದೆ ನಡೆಯತಕ್ಕಂತಹ ಅನೇಕ ವಿಧವಾದಂತಹ ಧಾರ್ಮಿಕವಾದ ಕಾರ್ಯಗಳಿಗೆ, ನಮ್ಮ ಸನಾತನ ಹಿಂದೂ ಧರ್ಮದ ಒಂದು ವಿಶೇಷವಾದಂತಹ ಅಭಿವೃದ್ಧಿಗೆ ಇದೊಂದು ವಿಶೇಷವಾದಂತಹ ಸೂಚನೆ. ಹಾಗಾಗಿ ಇದನ್ನಿಟ್ಟುಕೊಂಡು ಆ ಜಗನ್ಮಾತೆಯ ಅನುಗ್ರಹವು ನಮ್ಮೆಲ್ಲರ ಮೇಲೆ ಸದಾಕಾಲ ಇದ್ದೇ ಇದೆ. ಇದನ್ನಿಟ್ಟುಕೊಂಡು ಮುಂದಿನ ಎಲ್ಲ ಕೆಲಸಗಳನ್ನು ಸಹ ಮಾಡಿದಾಗ ಖಂಡಿತವಾಗಿಯೂ ಮತ್ತೆ ಪುನಃ ಇಲ್ಲಿ ಆ ಒಂದು ಸನಾತನ ಧರ್ಮದ ವಿಕಾಸವು ವಿಶೇಷವಾಗಿ ಉಂಟಾಗಿ ಮತ್ತೆ ಪುನಃ ವ್ಯಾಪಕವಾಗಿ ಈ ಒಂದು ಪ್ರದೇಶದಲ್ಲಿ ಧಾರ್ಮಿಕವಾದಂತಹ ಆಚರಣೆಗಳು ಎಲ್ಲವೂ ಸಹ ಚೆನ್ನಾಗಿ ನಡೆಯುವಂತಹ ಸಂದರ್ಭ ಬರುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವ ಸಂಶಯಕ್ಕೂ ಅವಕಾಶ ಇಲ್ಲ. ಯಾಕಂತಂದರೆ ನಮ್ಮ ಸನಾತನ ಧರ್ಮವು ಅನೇಕ ವಿಧವಾದಂತಹ ಏರುಪೇರುಗಳನ್ನು ನೋಡಿದೆ. ಎಷ್ಟೋ ಸಲ ಹಿಂದಿನ ಕಾಲದಿಂದಲೂ ಸಹ ಅನೇಕ ಶತಮಾನಗಳಲ್ಲೂ ಸಹ ಅದು ಎಷ್ಟೋ ಬಾರಿ ಸಂಕಷ್ಟ ಸ್ಥಿತಿ ಬಂದಿದೆ, ಮತ್ತೆ ಅದರಿಂದ ಪಾರಾಗಿ ಮತ್ತೆ ಪುನಃ ಉತ್ಕೃಷ್ಟವಾದಂತಹ ಸ್ಥಿತಿಯೂ ಸಹ ಬಂದಿದ್ದನ್ನು ನಾವು ಇತಿಹಾಸದಲ್ಲಿ ಎಷ್ಟೋ ಬಾರಿ ನೋಡಬಹುದು. ಮತ್ತು ಸ್ವಯಂ ಭಗವಂತನೇ ಇದಕ್ಕೆ ಒಂದು ಉತ್ತರವನ್ನು ಸಹ ಕೊಟ್ಟಿದ್ದಾನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಯಾವತ್ತೂ ಸಹ ಇದು ಕ್ಷೀಣವಾಗಲಿಕ್ಕೆ ನಾನು ಬಿಡುವುದಿಲ್ಲ, ಇದನ್ನು ನಾನು ಯಾವಾಗಲೂ ಸಂರಕ್ಷಣೆ ಮಾಡ್ತೀನಿ ಅಂತ ಭಗವಂತ ಪ್ರತಿಜ್ಞೆ ಮಾಡಿ ಹೇಳಿದ್ದಾನೆ. ಹಾಗಿದ್ರೆ ಭಗವಂತ ಎಲ್ಲ ನೋಡ್ಕೊಳ್ತಾನೆ, ನಾವೇನು ಮಾಡಬೇಕು, ನಾವು ಯಾಕೆ ಪ್ರಯತ್ನ ಎಲ್ಲ ಮಾಡಬೇಕು ಅಂತ ಯಾರೂ ಹೇಳೋ ಹಾಗಿಲ್ಲ. ಯಾಕೆ ಅಂತಂದರೆ ಭಗವಂತ ಯಾವಾಗ ಅವತಾರ ಮಾಡ್ತಾನೆ, ಯಾವಾಗ ನಮ್ಮಿಂದ ಏನೂ ಮಾಡಲಿಕ್ಕೆ ಆಗುವುದಿಲ್ವೋ, ನಮ್ಮ ಕೈ ಮೀರಿ ಹೋಗುತ್ತೋ ಆಗ ಭಗವಂತ ಅವತಾರ ಮಾಡ್ತಾನೆ. ಯಾವುದಾದ್ರೂ ಒಂದು ಸಂಸ್ಥೆಯಲ್ಲಿ ಏನಾದರೂ ಒಂದಿಷ್ಟು ಸಮಸ್ಯೆಗಳು ಬರುವಾಗ ಏನು ಮಾಡಬೇಕು, ಆ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತಹ ಉದ್ಯೋಗಿಗಳೇ ಅದನ್ನು ಸರಿ ಮಾಡಬೇಕು. ಒಂದು ವೇಳೆ ಉದ್ಯೋಗಿಗಳಿಗೆ ಯಾರಿಗೂ ಅದನ್ನು ಸರಿ ಮಾಡೋಕ್ಕಾಗುವುದಿಲ್ಲ ಅಂತಹ ಒಂದು ಸಮಸ್ಯೆ ಬಂತು ಅಂತಾದಾಗ ಮಾತ್ರವೇ ಅದನ್ನು ಅಧಿಕಾರಿಗಳ ಹತ್ತಿರಕ್ಕೆ ತಗೊಂಡು ಹೋಗಬೇಕು. ಸಾಮಾನ್ಯವಾದಂತಹ ಒಂದು ಸಮಸ್ಯೆ ಬಂತು ಅಂತಂದರೆ ಅದನ್ನು ಕೆಳಗೆ ಯಾರು ಕೆಲಸ ಮಾಡ್ತಾ ಇರ್ತಾರೋ ಅವರೇ ಅದನ್ನು ಸರಿ ಮಾಡಬೇಕು. ಇಲ್ಲ ಇನ್ನು ಯಾರ ಕೈಯಲ್ಲೂ ಸರಿ ಮಾಡೋಕ್ಕೆ ಸಾಧ್ಯವಿಲ್ಲ, ಇದನ್ನು ಆ ಸಂಸ್ಥೆಯ ಅಧ್ಯಕ್ಷರು ಯಾರಿರ್ತಾರೋ ಅವರು ಮಾತ್ರವೇ ಇದನ್ನು ಸರಿ ಮಾಡಲು ಸಾಧ್ಯ ಅನ್ನುವಾಗ ಮಾತ್ರವೇ ಅವರ ಹತ್ತಿರಕ್ಕೆ ತೊಗೊಂಡು ಹೋಗ್ಬೇಕು. ಇಲ್ಲ ಅಂತಂದರೆ ಅವರ ಹತ್ತಿರಕ್ಕೆ ಯಾವಾಗಲೂ ನಾವು ತೊಗೊಂಡು ಹೋಗಬಾರ್ದು. ಅವರು ಆವಾಗ ಮಾತ್ರವೇ ಅದನ್ನು ಸರಿ ಮಾಡೋಕ್ಕೆ ಬರ್ತಾರೆ. ಬೇರೆ ಸಮಯದಲ್ಲಿ ಯಾವ ಸಮಸ್ಯೆಗಳು ಬರದೇ ಇರುವ ಹಾಗೆ ಅಥವಾ ಬಂದಿದ್ದನ್ನು ಸಹ ಸರಿ ಮಾಡಿಕೊಂಡು ಹೋಗುವ ಹಾಗೆ ಪ್ರಯತ್ನವನ್ನು ಮಾಡಬೇಕಾದ್ದು ಅಲ್ಲಿ ಕೆಲಸ ಮಾಡುವವರ ಒಂದು ಕರ್ತವ್ಯ. ಅದೇ ರೀತಿಯಾಗಿ ಭಗವಂತ ಇನ್ನು ನಮ್ಮ ಕೈಯಲ್ಲಿ ಸಾಧ್ಯವಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಅವತಾರ ಮಾಡ್ತಾನೆ. ಹೇಗೆ ಶಂಕರಾಚಾರ್ಯರು ಅವತಾರ ಮಾಡಿದರು, ಅವರು ಅವತಾರ ಮಾಡಿದಂತಹ ಸಂದರ್ಭದಲ್ಲಿ ಬೇರೆ ಯಾರಿಂದಲೂ ಸಹ ಧರ್ಮವನ್ನು ಉದ್ಧಾರ ಮಾಡಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಪರಿಸ್ಥಿತಿ ಇತ್ತು. ಆಗ ಶಂಕರರು ಅವತಾರ ಮಾಡಿ ಇದನ್ನು ಉದ್ಧಾರ ಮಾಡಿದರು. ಹಾಗಾಗಿ ಇದನ್ನು ವಿಶೇಷವಾಗಿ ನಮ್ಮ ಆಚರಣೆಗಳನ್ನು, ನಮ್ಮ ಸನಾತನ ಧರ್ಮದ ಆಚರಣೆಗಳನ್ನು ಶ್ರದ್ಧೆಯಾಗಿ ಮಾಡಿ ಎಲ್ಲಿದ್ದರೂ ಸಹ, ಈಗಾಗಲೇ ಅವರು ಮಾತಾಡ್ತಾ ಹೇಳಿದರು, ಇಲ್ಲಿ ವೃದ್ಧರಾಗಿರ್ತಕ್ಕಂಥವ್ರು ಇಲ್ಲಿದ್ದಾರೆ, ಮಕ್ಕಳೆಲ್ಲರೂ ಸಹ ಬೇರೆ ಕಡೆ ಇದ್ದಾರೆ ಅಂತ ಹೇಳ್ತಾ ಇದ್ದರು. ಆದರೆ ಮಕ್ಕಳು ಎಲ್ಲಿದ್ದರೂ ಸಹ ಇದರ ಒಂದು ಸಂಬಂಧವನ್ನು ನಾವು ಯಾವತ್ತೂ ಸಹ ಬಿಡಬಾರದು. ನಮ್ಮ ಒಂದು ಮೂಲದ ಒಂದು ಸಂಬಂಧವನ್ನು ಯಾವತ್ತೂ ಸಹ ನಾವು ಬಿಡಬಾರ್ದು. ನಾವು ಎಷ್ಟು ಎತ್ತರಕ್ಕೆ ಬೇಕಾದರೂ ಹೋಗ್ಬೋದು. ಒಂದು ಮರ ಇದೆ, ಅದು ಎಷ್ಟು ಎತ್ತರಕ್ಕೆ ಬೆಳೆದರೂ ಎಷ್ಟು ಫಲವನ್ನು ಕೊಟ್ಟರೂ ಅದರ ಮೂಲ ಅನ್ನೋದು ಚೆನ್ನಾಗಿರಬೇಕು. ಆ ಮೂಲವೇ ಕೆಟ್ಟೋಯ್ತು ಅಂತಂದರೆ ಆಗ ಮರ ಎಷ್ಟು ಎತ್ತರ ಬೆಳೆದರೂ ಸಹ ಅಷ್ಟೇ ಪುನಃ ಕೆಳಗೆ ಬೀಳಬೇಕಾಗಿ ಬರುತ್ತೆ. ಒಂದು ಮರ ಎಷ್ಟು ಎತ್ತರಕ್ಕೆ ಬೆಳೆದರೂ ಸಹ ಆ ಮೂಲವನ್ನು ಛೇದನ ಮಾಡಿದ್ದೀವಿ ಅಂತಂದರೆ ಆಗ ಎಷ್ಟು ಎತ್ತರಕ್ಕೆ ಬೆಳೆದಿದೆಯೋ ಅಷ್ಟೇ ಎತ್ತರದಿಂದ ಪುನಃ ಕೆಳಗೆ ಬೀಳಬೇಕಾಗಿ ಬರುತ್ತೆ. ಆದ್ದರಿಂದ ಅನೇಕ ಕಡೆಗಳಿಗೆ ನಾವು ಹೋದರೂ ಸಹ ಕೆಲಸ, ವ್ಯಾಪಾರ ಇತ್ಯಾದಿಗಳ ನಿಮಿತ್ತವಾಗಿ ಆ ಜೀವನದ ಒಂದು ಉಪಾಯಕ್ಕಾಗಿ ಅನೇಕ ಪ್ರದೇಶಗಳಿಗೆ ಎಷ್ಟು ಎಲ್ಲೆಲ್ಲಿಗೋ ಹೋದರೂ ಸಹ ನಮ್ಮ ಒಂದು ಮೂಲದ ಸಂಪರ್ಕವನ್ನು ಯಾವತ್ತೂ ಸಹ ನಾವು ಬಿಡಬಾರದು. ಮತ್ತೊಂದೇನು, ಹಿಂದಿನ ಕಾಲದಲ್ಲಿ ಹೇಗೆ ಸಂಪರ್ಕ ಮಾಡುವುದು ತುಂಬ ಕಷ್ಟ ಸಾಧ್ಯವಾಗಿತ್ತೋ ಆ ರೀತಿಯಂತಹ ಪರಿಸ್ಥಿತಿ ಏನೂ ಇಲ್ಲ ಈಗ. ಎಲ್ಲೋ ಇರುವಂತಹವರ ಸಂಪರ್ಕವನ್ನು ಕೆಲವೇ ಕ್ಷಣಗಳಲ್ಲಿ ಇನ್ನೊಂದು ಕಡೆ ಇರುವವನು ಮಾಡಲಿಕ್ಕೆ ಸಾಧ್ಯ. ಅಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಇವನು ತಿಳ್ಕೊಳ್ಳಿಕ್ಕೆ ಸಾಧ್ಯ. ಅಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಲ್ಲಿ ಇಲ್ಲಿಂದಲೇ ಅವನು ಭಾಗವಹಿಸಲಿಕ್ಕೂ ಸಾಧ್ಯತೆ ಇದೆ. ಆ ರೀತಿಯಾದಂತಹ ಒಂದು ವ್ಯವಸ್ಥೆಗಳು ಈಗಿರುವುದರಿಂದ ಅಂತಹ ವ್ಯವಸ್ಥೆಗಳು ಇಲ್ಲದೇ ಇದ್ದರೂ ನಾವು ನಮ್ಮ ಮೂಲದ ಸಂಬಂಧವನ್ನು ಬಿಡಬಾರದು. ಹೀಗಿರಬೇಕಾದರೆ ಇಂಥ ಇಷ್ಟೆಲ್ಲ ವ್ಯವಸ್ಥೆಗಳಿರುವಾಗ, ಮತ್ತು ಹಿಂದಿನ ಕಾಲದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಿ ಬರುವುದು ಅಂತಂದರೆ ತುಂಬ ಕಷ್ಟವಾಗಿತ್ತು, ಅದಕ್ಕೆ ಎಷ್ಟೋ ಸಮಯ ಬೇಕಾಗ್ತಿತ್ತು. ಆದರೆ ಇವಾಗ ಅಷ್ಟು ಸಮಯವೂ ಬೇಕಾಗಿಲ್ಲ, ಎಲ್ಲ ವ್ಯವಸ್ಥೆಗಳು ಇವೆ. ಯಾವಾಗ ಬೇಕಾದರೂ ಎಲ್ಲಿದ್ದರೂ ಸಹ ಇಲ್ಲಿಗೆ ಬರ್ಬೋದು, ಹೋಗ್ಬೋದು. ಆ ರೀತಿಯಾದಂತಹ ಒಂದು ವಾತಾವರಣ ಈಗಿರುವುದರಿಂದ ಯಾವುದೇ ಪರಿಸ್ಥಿತಿಯಲ್ಲೂ ಇದರ ಒಂದು ಸಂಬಂಧವನ್ನು ನಾವು ಯಾವತ್ತೂ ಸಹ ಬಿಡಬಾರದು. ಕೆಲಸದ ನಿಮಿತ್ತವಾಗಿ ಎಲ್ಲೆಲ್ಲಿಗೋ ಹೋಗಿರಬಹುದು, ಆದರೆ ಇದನ್ನು ಮಾತ್ರ ಬಿಡದೆ ನಮ್ಮ ಒಂದು ಗ್ರಾಮ, ನಮ್ಮ ದೇವಸ್ಥಾನ, ನಮ್ಮ ಕ್ಷೇತ್ರ ಇದನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡಿಕೊಳ್ಳಬೇಕಾದದ್ದು ಅದು ಅತ್ಯಂತ ಅವಶ್ಯಕವಾದದ್ದು. ನಮ್ಮ ಮೂಲವು ಚೆನ್ನಾಗಿದೆ ಅಂತಂದರೆ ಆಗ ನಾವು ಸಹ ಚೆನ್ನಾಗಿರಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿ ಹಿಂದಿನ ಕಾಲದಿಂದಲೂ ಸಹ ಪೂರ್ವಿಕರಾದವರೆಲ್ಲರೂ ಸಹ ವಿಶೇಷವಾಗಿ ಜಗನ್ಮಾತೆಯ ಒಂದು ಆರಾಧನೆಯನ್ನು, ಸೇವೆಯನ್ನು ಮಾಡಿಕೊಂಡು ಬಂದಿದ್ದಾರೆ.
ಇವತ್ತಿನ ದಿವಸ ಈ ಪೀಳಿಗೆಯವರು ಹೊರಗಡೆ ಎಲ್ಲ ಹೋಗಿ ಚೆನ್ನಾಗಿದ್ದಾರೆ, ಚೆನ್ನಾಗಿ ಅವರೆಲ್ಲರೂ ಸಹ ಕ್ಷೇಮವಾಗಿದ್ದಾರೆ ಅಂತಂದರೆ ಅದಕ್ಕೆ ಕಾರಣ ಹಿಂದಿನವರೆಲ್ಲರೂ ಸಹ, ನಮ್ಮ ಪೂರ್ವಜರೆಲ್ಲರೂ ಸಹ ಮಾಡಿರ್ತಕ್ಕಂತಹ ದೇವಿಯ ಆರಾಧನೆ, ಅದರಿಂದ ನಮಗೆ ಪ್ರಾಪ್ತವಾದಂತಹ ಒಂದು ದೇವಿಯ ಒಂದು ಕೃಪೆ, ಅದು ನಮಗೆ ಪ್ರಾಪ್ತವಾಗಿರುವುದರಿಂದ ಇವತ್ತಿನ ದಿವಸ ನಾವು ಇಷ್ಟಾದರೂ ಸುಖವಾಗಿದ್ದೀವಿ. ಹಾಗಾಗಿ ಇದನ್ನು ಚೆನ್ನಾಗಿ ತಿಳ್ಕೊಂಡು ಆ ದೇವಿಯ ಒಂದು ಆರಾಧನೆಯನ್ನು, ಸೇವೆಯನ್ನು ವಿಶೇಷವಾಗಿ ಮಾಡಬೇಕು. ಮತ್ತು ಇಲ್ಲಿ ನಡೀತಾ ಇರತಕ್ಕಂಥ ಈಗ ಹೇಗೆ ಒಂದು ಯಾಗಶಾಲೆಯನ್ನು ಸುಂದರವಾದಂತಹ ವಿಶಾಲವಾದಂತಹ ಯಾಗಶಾಲೆಯನ್ನು ನಿರ್ಮಾಣ ಮಾಡಿಸಿದ್ದೀರಿ, ಮತ್ತು ಮುಂದೆಯೂ ಸಹ ಅನೇಕ ವಿಧವಾದಂತಹ ಕೆಲಸಗಳನ್ನು ಮಾಡುವಂತಹ ಒಂದು ಸಂಕಲ್ಪವನ್ನು ಹೊಂದಿದ್ದೀರಿ. ಇದು ಎಲ್ಲರೂ ಸಹ ಎಲ್ಲ ಕಡೆ ನಾನು ಎಲ್ರಿಗೂ ಹೇಳಬಯಸ್ತಾ ಇದ್ದೇನೆ, ಬರೀ ಇಲ್ಲಿರುವವರು ಮಾತ್ರ ಅಲ್ಲ, ಇದಕ್ಕೆ ಸಂಬಂಧಪಟ್ಟಂಥವ್ರು ಎಲ್ಲೆಲ್ಲಿದ್ದರೂ ಸಹ ಅವರೆಲ್ಲರಿಗೂ ಸಹ ನಾನು ಹೇಳಬಯಸ್ತಾ ಇದ್ದೇನೆ, ಎಲ್ಲರೂ ಸಹ ಇದರಲ್ಲಿ ಕೈ ಜೋಡಿಸಿದರೆ ಇದು ತುಂಬ ಸುಲಭವಾಗಿ ಆಗುವಂತಹ ಒಂದು ಕೆಲಸ. ಇಲ್ಲಿ ಯಾವುದೇ ವಿಧವಾದಂತಹ ಅಂದ್ರೇನು, ನಮಗೆ ಸಂಬಂಧಪಟ್ಟಂತಹ ಒಂದು ಸ್ಥಳದಲ್ಲಿ ಅಯ್ಯೋ ಇದಕ್ಕೆ ಯಾವ ರೀತಿಯಾಗಿ ಮಾಡಬಹುದು ಅನ್ನುವಂತಹ ಒಂದು ಯೋಚನೆ ಇದೆ ಅಂತಂದರೆ ಅದು ನಮಗೆ ಒಂಥರ ಅವಮಾನ ಇದ್ದ ಹಾಗೆ.
ಇದನ್ನು ಹೇಗೆ
ಒಂದು ವೇಳೆ ನಮ್ಮ ಪರಿಸ್ಥಿತಿ ಚೆನ್ನಾಗಿಲ್ಲ, ಕಷ್ಟವಾಗಿದ್ದೀವಿ ಅಂತಂದರೆ ಅದು ಬೇರೆ ವಿಷಯ. ಆದರೆ ಭಗವಂತ ನಮಗೊಂದು ಒಳ್ಳೆಯ ಸ್ಥಿತಿಯನ್ನು ಕೊಟ್ಟ ಮೇಲೆ ಕೊಟ್ಟರೂ ಸಹ ನಾವು ಇವತ್ತಿನ ದಿವಸ ನಮ್ಮ ಇದರಲ್ಲಿ ಯೋಚನೆ ಮಾಡುವಂತಹ ಪರಿಸ್ಥಿತಿ ಇದೆ ಅಂತಂದರೆ ಅದು ನಮ್ಮದೇ ಲೋಪ ಆಗುತ್ತೆ. ಹಾಗ ಅಂತಹ ಲೋಪಕ್ಕೆ ನಾವು ಅವಕಾಶ ಕೊಡಬಾರದು. ಎಲ್ಲ ಕಡೆ ಇರುವವರೆಲ್ಲರೂ ಸಹ ಇದನ್ನು ಇದರಲ್ಲಿ ಭಾಗವಹಿಸಿ ಮುಂದೆ ನಡೆಯತಕ್ಕಂತಹ ಈ ಒಂದು ಇಲ್ಲಿ ಈ ಪ್ರದೇಶದಲ್ಲಿ ಸಂಕಲ್ಪ ಮಾಡಿದಂತಹ ಎಲ್ಲ ಕಾರ್ಯಗಳನ್ನು ಸಹ ವಿಶೇಷವಾಗಿ ನಿರ್ವಹಿಸಿ ಕೃತಾರ್ಥರಾಗಬೇಕು. ಆ ಜಗನ್ಮಾತೆಯ ಒಂದು ಅನುಗ್ರಹ, ನಮ್ಮ ಗುರುಗಳ ಒಂದು ಅನುಗ್ರಹ, ನಮ್ಮ ಆಶೀರ್ವಾದ ನಿಮಗೆ ಸದಾಕಾಲ ಇದ್ದೇ ಇದೆ. ನಮ್ಮ ಆಶೀರ್ವಾದ ಮತ್ತು ಸಹಕಾರ ಇದು ನಿಮಗೆಲ್ಲರಿಗೂ ಸಹ ವಿಶೇಷವಾಗಿ ಇದ್ದೇ ಇರುತ್ತೆ. ಮುಂದಿನ ದಿವಸಗಳಲ್ಲೂ ಸಹ ನಮ್ಮ ಒಂದು ಸಹಕಾರ ಇದಕ್ಕೆ ವಿಶೇಷವಾಗಿ ನಡೆಯುವಂತಹ ಕಾರ್ಯಗಳಿಗೆ ಇರುತ್ತೆ ಎಂಬ ವಿಷಯವನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಇವತ್ತು ಇಲ್ಲಿ ಈ ಪ್ರಾಂತ್ಯದ ಅನೇಕ ಭಕ್ತಜನರು ಇಲ್ಲಿಗೆ ವಿಶೇಷವಾಗಿ ಆಗಮಿಸಿದ್ದೀರಿ. ಅದರಲ್ಲೂ ಸಹ ವಿಶೇಷವಾಗಿ ನಮ್ಮ ಪ್ರೀತಿಪಾತ್ರವಾಗಿರ್ತಕ್ಕಂತಹ ಶಿಷ್ಯ ಸಮಾಜವಾದ ಈ ಕರಾಡಸ್ಥ ಬ್ರಾಹ್ಮಣ ಸಮಾಜದವರಾದ ನೀವೆಲ್ಲರೂ ಸಹ ಇವತ್ತು ಅನೇಕ ಜನರು ಇವತ್ತಿನ ದಿವಸ ಇಲ್ಲಿದ್ದೀರಿ. ಇದರಲ್ಲಿ ವಿಶೇಷವಾಗಿ ಸಮಾಜದ ವೈದಿಕರು, ವೇದ ವಿದ್ವಾಂಸರು, ಶಾಸ್ತ್ರ ವಿದ್ವಾಂಸರು, ವಿಶೇಷವಾಗಿ ಸಮಾಜದಲ್ಲಿ ವೇದ ವಿದ್ವಾಂಸರು, ಶಾಸ್ತ್ರ ವಿದ್ವಾಂಸರು ಸಹ ಇದ್ದಾರೆ. ಶಾಸ್ತ್ರ ವಿದ್ವಾಂಸರು ಅಂತ ಹೇಳುವಾಗ ನಮಗೆ ಮೊದಲು ಜ್ಞಾಪಕ ಬರೋದು ನಾರಾಯಣ ಭಟ್ರು, ವೇದಾಂತ ಕೇಸರಿ ನಾರಾಯಣ ಭಟ್ರು. ಅವರು ನಮಗೆ ಜ್ಞಾಪಕಕ್ಕೆ ಬರ್ತಾರೆ. ಅವರು ಶೃಂಗೇರಿಯಲ್ಲಿ ಅನೇಕ ವರ್ಷಗಳ ಕಾಲ ಇದ್ದರು. ಅವರು ಮತ್ತು ಅವರು ನಮ್ಮ ಗುರುಗಳಿಂದ ವೇದಾಂತ ಕೇಸರಿ ಅನ್ನುವಂಥ ಒಂದು ಅನ್ವರ್ಥವಾದಂತಹ ಬಿರುದನ್ನು ಅವರು ಪಡೆದಿದ್ದರು. ಗ್ರಂಥಗಳ ರಚನೆಗಳನ್ನು ಸಹ ಅವರು ಅತ್ಯಂತ ಪ್ರೌಢವಾದಂತಹ ಗ್ರಂಥಗಳ ರಚನೆಗಳನ್ನು ಸಹ ಅವರು ಮಾಡಿದ್ದಾರೆ. ಮತ್ತು ನಮ್ಮ ಗುರುಗಳ ಜೊತೆಗೆ ಒಂದು ವಿಶೇಷವಾದಂತಹ ಒಂದು ಅತ್ಯಂತ ಆತ್ಮೀಯವಾದಂತಹ ಒಂದು ಸಂಬಂಧವನ್ನು ಹೊಂದಿದವರು ನಾರಾಯಣ ಭಟ್ರು. ಹಾಗಾಗಿ ಇವತ್ತಿಗೂ ಸಹ ನಾವು ನಮ್ಮ ಗುರುಗಳ ದರ್ಶನ ಮಾಡುವಾಗ ಏನಾದರೂ ವಿಷಯಗಳು ಬಂದಾಗ, ಮೊದಲು ಯಾವುದಾದ್ರೂ ನಾರಾಯಣ ಭಟ್ರದ ಒಂದು ಪ್ರಸಂಗ ಬಂತು ಅಂದಾಗ ನಮ್ಮ ಗುರುಗಳ ಒಂದು ಮುಖದಲ್ಲಿ ಒಂದು ವಿಶೇಷವಾದಂಥ ಒಂದು ಆತ್ಮೀಯತೆ ಕಾಣುತ್ತೆ. ಈಗಲೂ ಸಹ ಅವರನ್ನು ನೆನೆಸ್ಕೊಳ್ಳುವಾಗ ನಮ್ಮ ಗುರುಗಳು ಅವರ ಬಗ್ಗೆ ಏನಾದರೂ ವಿಷಯವನ್ನು ಹೇಳುವಾಗ ಅವರ ಮುಖದಲ್ಲಿ ಒಂದು ವಿಧವಾದಂತಹ ಆತ್ಮೀಯತೆಯನ್ನು, ಆತ್ಮೀಯವಾದಂತಹ ಭಾವನೆಯನ್ನು ನಮ್ಮ ಗುರುಗಳ ಮುಖದಲ್ಲಿ ನಾವು ನೋಡ್ತೇವೆ. ಆದ್ದರಿಂದ ಆ ರೀತಿಯಾದಂತಹ ಒಂದು ಸಂಬಂಧವನ್ನು ಹೊಂದಿದಂಥವರು ವಿದ್ವಾನ್ ನಾರಾಯಣ ಭಟ್ರು. ಹೀಗೆ ಸಮಾಜದ ಅನೇಕ ವಿದ್ವಾಂಸರು, ಶಾಸ್ತ್ರ ವಿದ್ವಾಂಸರು, ಮಠದಲ್ಲೂ ಸಹ ಈಗಲೂ ಸಹ ಶಾಸ್ತ್ರ ವಿದ್ವಾಂಸರಿದ್ದಾರೆ, ವೇದ ವಿದ್ವಾಂಸರಿದ್ದಾರೆ, ಹಾಗೂ ಮಠದಲ್ಲಿ ಸೇವೆ ಮಾಡ್ತಿರ್ತಕ್ಕಂಥವರು ಸಹ ಅನೇಕ ಜನರು ಸಮಾಜದವರಾಗಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿವಸಗಳಲ್ಲಿ ವಿಶೇಷವಾಗಿ ಸಂಕಲ್ಪ ಮಾಡಿರತಕ್ಕಂತಹ ಎಲ್ಲ ಕಾರ್ಯಗಳೂ ಸಹ ಯಶಸ್ವಿಯಾಗಿ ಆ ಜಗನ್ಮಾತೆಯ ಒಂದು ಕೃಪೆಯಿಂದ ನಿರ್ವಿಘ್ನವಾಗಿ ಖಂಡಿತವಾಗಿಯೂ ಚೆನ್ನಾಗಿ ನಡೆಯುತ್ತೆ ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ನಿಮ್ಮ ಆ ಮುಂದಿನ ಸಂಕಲ್ಪಗಳು ಅದೆಲ್ಲವೂ ಸಹ ಈಗಾಗಲೇ ಮಾತಾಡ್ತಾ ಹೇಳಿದರು. ಮುಂದೆ ಏನೇನು ಕಾರ್ಯಗಳು ನಡೆಯಲಿವೆ ದೇವಸ್ಥಾನದಲ್ಲಿ ಪಲ್ಲಕ್ಕಿ ಇತ್ಯಾದಿಗಳನ್ನೆಲ್ಲ ಮಾಡಿಸುವುದು, ಆ ಕಾರ್ಯಗಳು, ಅದು ಆ ಸಂಕಲ್ಪಗಳೆಲ್ಲ ಇವೆ. ಅದೆಲ್ಲವೂ ಸಹ ಅದರಂತೆ ಅದೇ ರೀತಿಯಾಗಲಿ. ಮತ್ತು ನಾವು ಮುಂದೆಯೂ ಸಹ ಇಲ್ಲಿಗೆ ಬರ್ತೇವೆ, ನಿಮಗೆ ವಿಶೇಷವಾಗಿ ಆಶೀರ್ವಾದಗಳನ್ನು ಸಹ ಆ ಮುಂದಿನ ಸಂದರ್ಭದಲ್ಲೂ ಸಹ ಮಾಡ್ತೀವಿ ಎಂಬುದಾಗಿಯೂ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಹ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ವಿಶೇಷವಾಗಿ ಇಲ್ಲಿಯ ಎಲ್ಲ ಹಿರಿಯರು, ಮುಖ್ಯವಾಗಿ ಇಲ್ಲಿ ನಮ್ಮ ಪ್ರೀತಿಪಾತ್ರ ಆಗಿರ್ತಕ್ಕಂಥವರು AG Sharma ಅವರು, ಅನಂತ ಗೋವಿಂದ ಶರ್ಮಾ ಅವರು, ಅವರಿಗೂ ಸಹ ನಾರಾಯಣ ಸ್ಮರಣಪೂರ್ವಕ ಆಶೀರ್ವಾದಗಳನ್ನು ಮಾಡ್ತಾ ಅವರ ಜೊತೆಗಿರ್ತಕ್ಕಂತಹ ಎಲ್ಲ ಭಕ್ತರಿಗೂ ಎಲ್ಲರಿಗೂ ಸಹ ಮತ್ತೊಮ್ಮೆ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನು ಇಲ್ಲಿ ಉಪಸಂಹಾರ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.